ದೋಷಗಳು ಮುಚ್ಚಿಟ್ಟುಕೊಳ್ಳಲು ಶುಭವಾಗುವುದಿಲ್ಲ. ಆದ್ರೆ ಕರುಣೆ ಯಾರಿಗೆ ದೊರೆತದೆ? ಅದನ್ನ ತಂದು ದೇವರ ಸನ್ನಿಧಿಯಲ್ಲಿ ಒಪ್ಪಿಕೊಳ್ಳುವವರು. ದೇವರ ಆಲಯ ಏನಕ್ಕಿದೆ? ಏನಕ್ಕಿದೆ? ನಮ್ಮ ಅಪರಾಧಗಳನ್ನು ಮನ್ನಿಸಿ ನಮ್ಮ ನೀತಿವಂತರಾಗಿ ಮಾಡಿ ದೇವರ ಮಕ್ಕಳಾಗಿ ಪೋಷಣೆ ಮಾಡುವುದಕ್ಕೆ ದೇವರ ಆಲಯ ಇದೆ. ಇಲ್ಲಿ ಬಂದಾಗ ನಮ್ಮ ಮನಸ್ಸುಗಳು, ನಮ್ಮ ಜೀವಿತಗಳು ಬಚ್ಚಿಟ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಯಾವ ಮೈಂಡ್ ಸೆಟ್ ಇಂದ ಬಂದಿದೆ ದೇವರು ಗೊತ್ತಿದೆ. 5ನೇ 1ನೇ ವಚನದಲ್ಲಿ ಪ್ರಸಂಗ ಹೇಳ್ತದಲ್ಲ, ಏನಂತ? ದೇವರ ಆಲಯಕ್ಕೆ ಹೋಗ್ಬೇಕಾದ್ರೆ ನಿನ್ನ ಹೆಜ್ಜೆ ಗಮನಿಸಬೇಕಲ್ಲ. ನಾವು ತಿರುಗಿ ತಪ್ಪು ಮಾಡಿದ ಯೇಸು ಸ್ವಾಮಿ ಮತ್ತೆ ಶಿಲುಬೆಗೆ ಹಾಕಿದಂಗೆ ಎಷ್ಟು ಜನಗಳು ಕೂಡ ಅದೇ ಲೆಕ್ಕದಲ್ಲಿದ್ದೀವಿ. ಮಾಡಿದೆಲ್ಲ ವೇಸ್ಟ್ ಬಿಟ್ಬಿಡೋಣ ಅಲ್ಲ. ಅದಕ್ಕೆ ಹೇಳೋದು, past is a waste paper, present is a newspaper, okay? Future is must be all about Bible paper. ಅರ್ಥ ಆಯ್ತಾ? Past waste paper, present newspaper. News ಅಂದ್ರೆ ಇನ್ಫಾರ್ಮೇಶನ್ ಇರ್ತದೆ. ಫ್ಯೂಚರ್ ಏನಾದ್ರೂ ಎಲ್ಲಿರ್ಬೇಕದು? ಸತ್ಯವೇದದಲ್ಲಿ ಇರ್ಬೇಕು, ವಾಕ್ಯದಲ್ಲಿ ಇರ್ಬೇಕು. ಪಶ್ಚಾತ್ತಾಪ ಪಟ್ಟು ಜೀವಿಸ್ರಿ, ಖಂಡಿತವಾಗ್ಲೂ ದೇವರು ಒಂದು ಕಾರ್ಯ ಬಂದಿಟ್ಟೇ ಇಟ್ಟಿರ್ತಾರೆ.